ಹಂಗೆ ಫೋನ್ ಮಾಡಿ
ಇಲ್ಲ, ತೆಳಗ್ ಇಟ್ಕೋನು.
ಅಲ್ಲಿ ಇದು ಅದ ಪ್ಲಾಸ್ಟಿಕ್ ಹಾಕದ ಹಾಕದ.
ಹಾ ಹಾ ಹಾ.
ಬೋಲೋ ಭಾರತ್ ಮಾತಾ ಕಿ.
ಇನ್ನೊಂದ್ಸಲ, ಇನ್ನೊಂದ್ಸಲ.
ಬೋಲೋ ಭಾರತ್ ಮಾತಾ ಕಿ.
ಚಪ್ಪಲ್ ಹಾಕ್ಬೇಕಿಲ್ಲ ಈಕಿ, ನಡ್ಕೋತ ಹೋಗ್ತೇವೆ.
ಗಾಯತ್ರಿ, ಏ ಮಮ್ಮಿ, ಈ ಕಡೆ ಅಜ್ಜಿ ಬಲ್ಲಿಂದ ತಗೊಂಬಾ.
ಸರಿ ಹಿಡಿ.
ಹ್ಮ್, ಈ ಕಡೆ ಇರ್ಲಿ ಬೆಳಕಿಗೆ, ಇದು ನೆರಳಿಗೆ.
ಈ ಕಡೆ ಬರ್ತು.
ಹ್ಮ್, ಅಲ್ಲಿ ನಂದು ಹೆಚ್ಚಿಗೆ.
ಈಗ ನೆಳ ಆ ಕಡೆ ಬರ್ತದ. Hi guys, guys, guys,
ಪಟ್ಟಂತ ಹಿಂಗ ಹಿಂಗ ಸ್ವಲ್ಪ ತೋತಾಳ, ಮತ್ತ ಆ ಕಡೆ ಇದು ಮಾಡ್ತಾಳ.
guys, welcome back to our YouTube channel guys ಅನ್ಬೇಕು. ನಾ ಹಿಡಿತೀನಿ, ಹಚ್ಬೇಕಂತ ಏನು?
ಚಮಚ ತಂದಿಲ್ಲ ನೋಡು, ಚಮಚ ನೀರಾವ ತಂದಿಲ್ಲ
ಅವ ನೋಡು ಮಮ್ಮಿ.
ಸರಿ.
ನೀರವ ಬ್ಯಾಳೆ ಚಮಚ ಅಮ್ಮಗ ಕೊಟ್ಟಿದ ಎಲ್ಲಿದ್ದೇವ?
ನಿಂದ್ರ, ನಾ ಕೊಡು. ಅದ್ರೊಳಗೆ ನೋಡು, ಕಟ್ಟೋದ್ರೊಳಗೆ.
ಯಾರು ಬಂದಾರಲ್ಲಿ?
ಅವ್ ಸುಲ್ಗಚ್ಚ.
ಅಪ್ಪನ ಸಂಗಟ.
ಫುಲ್ಕೆ ಸಚಿಯ. ಗೌರಿ, ಹಾಯ್.
ಅವರು
ನೋಡಿಲಿ.
ನೀವು ತೋತಾಳ ನೋಡಿ ವಿಡಿಯೋ.
ಹಾ ಹಾ, ಅಮ್ಮ ದೂರ ಕೊಡು, ದೂರ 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 ಸುಡುತ್ತು. ಹಾ, ಮೂರು ಮಂದಿ ಆಯ್ ಮೊಮ್ಮಕ್ಕಳು. ಹ್ಮ್ ಅಮ್ಮ ಸುಟ್ಕೊಂಡು ವಿಡಿಯೋ ಕಾಲ್ ಮಾಡಿ ಜರ. ಚಾಲೂನೇ ನೋಡು. ಹ್ಮ್ ನನ್ನ ಎರಡು ಮೊಮ್ಮಕ್ಕಳು, ನಾ, ಅಂಬಿಕಾ ಇವತ್ತು ಬಂದ. ಹಾ ಹಾ, ಅವ್ರು ಯಾರು ಬಂದಿಲ್ಲ. ಅವ್ರಿಗೆ ಯಾರಿಗೆ ಸುಟ್ಟಿ ಇಲ್ಲ. ಇವ ರಾಧಿಕನ್ ಫೋನ್ ಅಂಟ ಲೈನ್ದಾಗಿರೋ. ಹಲೋ, ಹೊಲ್ದಾಗ. ಹಾಂ ಹಾಂ, ಈಗ ಮಾಡತ್ತೀನಿ ನೋಡಿ ಪೂಜೆ. ಹ್ಞೂ, ಮ್ಯಾಲ ಹಚ್ಚ ನಡ್ಬಾರ್ಕ. ಹ್ಞೂ.
ಕೂತಾನ ಆಕಿಯಿಂದ ಬಂದ್ರಪ್ಲೆ ಅವು ಬೆಳ್ಕೊಲತ್ತಾವ, ಕಾಲು ಬೀಳತ್ತಾವ. ಹ್ಞೂ, ಏನಾಗಿಲ್ಲ. ಇಲ್ಲ, ಬರ್ಚಕಿನ್ನ ಎದದ. ಹ್ಞೂ, ಮತ್ತ ಎಲ್ಲರೂ ಇವ್ರು ಭೀ ಬಂದಾರ, ಅಂಬಿಕರ್ ಭೀ. ಹ್ಞೂ.
ಅವ್ವ.
ಎಲ್ಲ.
ಅವ್ವ.
ಹ್ಞೂ.
ಇಟ್ಕೊ, ನಂಬಲ್ಲ ಇಟ್ಕೋತ. ಚೀಸಂ.
ನೀರ್ ಬಿಡಿದ್ರಿ.
ಅದು ಮಾಮ ಮಾಮ ಕೊಡು.
ನಾನು ಹಿಂಗ ನಾನು ಮತ್ತೆ ಅರ್ಧ ತಿಂಗಳು.
ಮ್ಯಾಗಿನ್ ಕೆಳಗಿನ್ ಬಿಡು, ಮ್ಯಾಗಿನ್ ಒಂದೇ ಬಿಡು ಬಿಡು.
ಬುದ್ಧಂ ನಮಾಮಿ, ಸಂಘಂ ನಮಾಮಿ.
ಇಲ್ಲ ನನ್ನ ಅಕ್ಕ ಅಕ್ಕ.
ಏನ್?
ಟ್ಯಾಂಕ್ ಹೊಡಿತೀನಿ ನಾವು.
ಅಲ್ಲಿ ಗಿಲಾಸೇ ಇಲ್ಲ.
ಏ, ಪ್ಲಾಸ್ಟಿಕ್ ಚೆನ್ನಾಗಿತ್ತಲ್ಲ ಸಣ.
ಹ್ಮ್ ನಂದು ತೆಗಿ.
ಡ್ಯಾನ್ಸ್ ಮಾಡ, ಅಲ್ಲೇ ಮಡ್ಚಿಡು. ಬೀಜ ಬೀಳ್ತಾವ, ಹೇಳ್ತಾವ ಆ ಕಡೆ ಈ ಕಡೆ.
ಅವ್ವ.
ಹ್ಞೂ.
ಆ ಗೌತಮ್ ಬಾಬಾ ಇಲ್ಲ.
ಹ್ಞೂ.
ಹ್ಞೂ, ಹಂಗ್ಯಾಕರ ಮಾತಾಡ್ಲತ್ತ? ಇದು ಹಂಗ್ಯಾಕರ ಮಾತಾಡ್ಲತ್ತ ನಾವು ದಾದೆ ಮಾಮ ಅದು. ಹತ್.
ಗೌರಮ್ಮ, ಏಯ್ ಏ ಗೌರಮ್ಮ, ಲವ್ವ ಪೂಜೆ ಮಾಡತ್ತಾಳ.
ಇವು ಹಾಕೋ ತಿರ್ಗಾಡೆ.
ಹೋಗಿ ಬುದ್ಧಂ ಶರಣ ಮನು ಹೆಂಗಾದ್ರು ಹೊಡಿಬೇಕಾಗ್ತದ.
ಇದು ಮೇಲೆ ಹುಡುಗ ಬಂದಿಲ್ಲ.
ಅವೇ.
ಶರಣಂ ಗಚ್ಛಾಮಿ.
ಬಾಕಿ ಬಾಕಿ ಹೊಡಿತೀನಿ.
ಇಲ್ಲಿ ಬಾ ಸ್ವಲ್ಪ.
ಏ ತಂಗಿ, ಇರ್ಲಾಕ್ ಬಿಡು.
ಈಗ ಆಯ್ತು, ಅವ್ರು ತೊಗೊಂಡಾರಲ್ಲ.
ಡ್ಯಾನ್ಸ್ ಮಾಡ್ಸಲ್.
ನಂಗೆ ಏನ್ ಗೊತ್ತು ಮಮ್ಮಿ?
ಇದು ಬೇಕಾದ್ರೆ ಇನ್ನ ಪಾಲಕ ಅದು ಎಲ್ಲ.
ನಾ ಒಯ್ತೀನಿ ಹೋಗಾಗ. ಬಜ್ಜಿ ಪಾಲಕ್ ಎದಕ್ ಬೇಡ ಕೊಡಿ, ಚಂದ ಹತ್ತಲಾಗ್ಯದ.
ಕೊಯ್ಲಿ.
ಇವೇ ಇವಕ್ಕೂ ಹಾಕಮ್ಮ ಅಷ್ಟು.
ಕೊಯ್ಲಿ.
ತಾಯಿ ಕಲ್ಲೋಡು.
ಹ್ಯಾಪಿ ನ್ಯೂ ಇಯರ್ ಮಾಡಂತಾರೆ.
ಏ ಇಲ್ಲ.
ನೀವೇ ನೋಡ್ರವ.
ಹ್ಞೂ, ಏನು ಏನು ಮಾಡಿಟ್ಟು ಬಂದಿಲ್ಲ ನಾ ಒಟ್ಟ. ಇದಿಟ್ಟು ಮಾಡೀನಿ ಅನ್ನನೂ ಇದು ಎಲ್ಲ ಹಂಗೆ. ಹ್ಞೂ ಹ್ಞೂ ಸುಮ್ ಜರ ಜರ ಇಟ್ಟಿನ.
ದೊಡ್ಡ ಮಮ್ಮಿ ಎದುರ್.
ಹ್ಮ್ ಹಾಕು.
ಹಾ, ಹೇಳು.
ಇದು ನಾವು ತಿನ್ನುವ ಸೋಡಾ ಅಂತ ಕರಿತೀವಿ.
ಹ್ಮ್
ಸಾಕಲ್ಲ?
ಹ್ಮ್.
ಮತ್ತೆ ಎದಕ್ಕೆ ಹಾಕ್ತಾರೆ ಅಕ್ಕ ಸೋಡಾ?
ಹಳ ಇಲ್ಲಿ.
ಮಮ್ಮಿ.
ಈಗ ನೋಡು.
ತೆಗಿಯೋದು ಟಾಚನಿ ಬೀಳಂಗ.
ಅದೇ ಇಷ್ಟು ಹಾಕ್ಲಿ ಮಮ್ಮಿ, ಸಾಕು.
ಹಾಕಿನ ಆ ವಿಸು ಹಾಕು.
ಹಾಕೇವ.
ಅಯ್ಯ, ಹಾಕಲೇ ಗಾಯಿ.
ಹಂಗೆ ಮಾಡ್ತಿ.
ಅವು ಏನೇನೋ ಬಾಯ್ದಾಗ ಬಂದ್ರೆ ಸಿಟ್ಟು ಸಿಟ್ಟು ಬರ್ತದ ನೋಡು ನನಗೆ.
ಹ್ಮ್
ಸಾಕು.
ದೊಡ್ಡ ಮಮ್ಮಿ, ಪೂರಾನೇ ಮಾಡಿರ್ತಿ.
ಏನೋಪ್ಪ.
ಅಲ್ಲಿ ಉಪ್ಪಿನ ಪ್ಯಾಕೆಟ್ ಅದ.
ಡೇಂಜರ್ ನೋಡ್ತೀನಿ ಲುಕ್.
ಇಲ್ಲ, ನಂಗೆ ಗೊತ್ತಿಲ್ಲ.
ಡೈರೆಕ್ಟ್ ಕಲ್ಸಿದ್ಮೇಲೆ ತೋಲಿಗ.
ನಿನ್ನ
ಏ ಗೌತಮ್ ಎಲ್ಲ.
ಗೊತ್ತಿಲ್ಲ.
ಹ್ಮ್
खाना तो लाओ.
ಆರು
ನಾ ಮನಿಗಲ್ಲ, ಅಲ್ಲಿ ಮನಿ.
ಡೈರೆಕ್ಟ್ ಇಲ್ಲಿ ಸೀದಾ
खाना.
आपका नाम क्या है आरोही?
ನೋಡುವ ಅಲ್ಲಿ ಮನ್ಯಾಗ ಏನೂ ಇಲ್ಲ ಅಲ್ಲಿ.
आपका नाम क्या है?
ಈಗ ಅನುಷ್ಕಕ್ಕ, ಈಗ ಈಗ ಇಬ್ಬರಿಗ ಅಕ್ಕನೇನು.
ಬಾರಸಿ ಮೂವತ್ತವ ಏನು ರೊಕ್ಕ?
ಯಾಕರ್ರಿ?
ಹ್ಮ್
ಏನ್ರಿ ಒಂದ್ ಮಾಡ್ಲ ಸುಮ್ಮ ಹೊಟ್ಟೆ ತಿಪ್ಪಲಿಗೆ.
बोलो.
ಹ್ಮ್
तुम बोलो, सब्सक्राइब करो बोलो.
ಹ್ಮ್
मैं खाना बना
ಆ ರೊಕ್ಕನೇ ತೋಲಿ ಅದ್ರಾಗ.
आप खाना बनाओगे?
ಏನು?
बना.
ಹ್ಮ್
ಮಮ್ಮಿ, ಎಣ್ಣೆ ಹೇಳಿದಲ್ಲ ದಾದ್ಯಾಗ.
ಕಳ್ಸುತ್ತೆ ಬಾಬನ ಕೈಲಂದ್ರ.
ನಾನು ನಿಂಗೆ ಚಾಕ್ಲೇಟ್ ಇಸ್ಕೊಳ್ತೇನೆ ಅಂತ. ಗೊರಮ್ಮ, ಆ ಮಾಡು, ಆ ಮಾಡು, ಆ ಮಾಡು, ಜಲ್ದಿ ಆ ಮಾಡು.
ಎಲ್ಲೇ ಹೋತು ಅಲ್ಲಿ.
ಎಲ್ಲಿ ಎಲ್ಲಿ
ಅಲ್ಲಿ ಮಷಿನ್ ಹಚ್ಚಿ.
ಹ್ಞೂ, ನಾವೇ ಅಂದ್ರೆ ಇಟ್ಟು ಎಲ್ಲ ಓಡಾಡ್ದ ಕರನ್ ಸಿಕ್ಕಿಲ್ಲ ನೋಡ್ ಕೇರ್ಗಿರಿ.
ದಾಣಿಗಳೇ.
ದಾಣಿ ಬೀಳ್ತಾವ.
ಯವ್ವ, ಪಿಲ್ಲು ಸರಿ ಇಲ್ಲ, ನಾ ಮಕ್ಕೋತೀನಿ.
ಚೆಲ್ಲ ಅಂದೇವಿ ಒಮ್ಮೆ ಮುಕ್ಕೊಂದನ ಮತ್ತ.
ಬರೋ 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 ಬರೋ.
ಕರ್ದಂಗ ಆಯ್ತಲ್ಲ.
ಎಷ್ಟು ಇದು ಮಾಡ್ತೀಯ?
ಹ್ಞೂ, ಏನದ ಇದು?
ಏನು ಚಂದ ಮಮ್ ತಿಂದ ಏನು ತಿಂದನ?
ಹ್ಞೂ, ಹಾಂ, ರೈಟ್. ಇದು ಅಲ್ಲಿ
ಕಡಿ ಏ ಮಾಮ ಚಟ್ಟಿ ಇಟ್ ಸಣ್ಣದ ಕಡಿಲತ್ತದಿ.
ಏ
ಇದು ಏನೋ ಆಗದಲ್ಲ.
ಎಷ್ಟು ಕ್ಲಿಯರ್. ಹ್ಞೂ.
ಕುಂತಲೆ ಎಲ್ಲ ತಗೋನಿ, ಅದ್ರೊಳಗೆ ಇಲ್ಲೇ ರೇ. ಹೋಗ್ ಹೋಗ್ ಹೋಗ. ತಾ ನಿನ್ ತೋಲೆ. ಎಲ್ಲಿ ನೋಡಿದರಲ್ಲಿ ನಿಂಬೆ ಹಣ್ಣಿನ ಜಾತ್ರೆ.
ನಿಂಬೆ ಹಣ್ಣು ನೋಡಿ ಅವಿ ಎಷ್ಟು.
ಲಂಗ ದಾವಣಾಗ ಮಸ್ತ್ ಅಕ್ಕಂತಿ
ಲಾವಣ್ಯ
ಹಳೆ ಮಮ್ಮು, ಲಂಗ ದಾವಣ್ಯಾಗ ಮಸ್ತ್ ಅಕ್ಕಂತಿ.
ಇಲ್ಲವ ಹೋದನು ಈ ಕಡೆ ನಡ್ರಿ.
ಎಲ್ಲಿದ್ರು?
ಬಾ ಅನುಷ್ಕಾ ಪ್ರತಿ.
ಬಲಾ ಬುದ್ಧ ಭೀಮ ಭಗವಾನ್ ಕಿ.
ಹಾಂ, ಹೆನ್ರಿ.
ಒಬ್ಬರ ರಜೆ ಏನ್ರೋ? ಜೈ ಬುದ್ಧ ಭೀಮ ಭಗವಾನ್ ಕಿ ಜೈ. ನಮೋ ಬುದ್ಧಾಯ, ನಮೋ ಬುದ್ಧಾಯ, ಜೈ ಭೀಮ್.
ಚಂದ ಜಾಳ ದಂಟ ಎಲ್ಲಿ ದಂಟ ಇದು ಬರ್ತದ ನೋಡ್ಬೇಕು.
ಇದು ಈ ಕಂಪ್ನಿ ಕಡೆದೆ ಸೇವಿಂಗ್ ಕಳ್ಸ್ಯಾವ. ಆಕಿ ಆಕ್ಸಿಸ್ ಬ್ಯಾಂಕ್ ಅಂತ ತಗೊಂಡು ಬಜಾಜ್ ಇದ್ರಾಗ ಹಚ್ಚಾರ, ಅದು ಆಕಿ ಪಸಂದಿಲ್ಲ. ಅವು ಇನ್ಸೂರೆನ್ಸ್ ಮಾಡೋದು.
ಅದು ತೋರಿಸೋದು. ಹ್ಞೂ,
ಇನ್
ಆಯ್ತಲ್ಲ.
ನೋಡೋದು ಹೆಂಗೆ ಹೇಳ್ತದ ನೋಡು. ಚೀರ್ಬೇಡ ಪಿಲ್ಲು ಅಂತ.
ನಿಮ್ ಕೂಡ ಬಂದಿಲ್ಲ.
ಹ್ಞೂ.
ಮಾಡೆ ಮಾಡೆ.
ಚೆನ್ನಾಗಿನ್ನ.
ಅಕ್ಕಿ ರವ ಮಾಡ
ಅಕ್ಕ ನಾನಿ ಮಾಡಮ್.
ಸೊಸೆಕಿ ಅಕ್ಕಿ ರವ ಮಾಡ.
ಹೂವು ಹತ್ತನ್ರು ಹತ್ತಂಗದಾರ ಐತಿ.
ಗೌರಿ.
ಆ ರೋಗ ರಪ್ಪಗ ಕಬರ್ಕ.
ಅವ್ವ, ಈಗ ಬಜ್ಜಿ ಮಾಡೋದು.
ಯಪ್ಪ, ಬಜಿ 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 ಬಜಿ.
ಹಾ, ಅದು ನಂಗೆ ಕೇಳ್ಬೇಡ ಬಜ್ಜಿ ಮಾಡೋದು, ದೊಡ್ಡ ಮಮ್ಮಿ ಕೇಳು.
ದೊಡ್ಡ ಮಮ್ಮಿ.
ಹಾ, ಕಡೆ ಕೇಳ್ಬೇಕು.
ನೀವು ಉಂಡಿಲ್ಲ, ಮಾಡಲ್ಲ ನೀ.
ಐ ಹೆಂಗಂತ?
ಏ, ಅಳಗಾಡ್ಸ್ಬೇಡ, ಏ ಅಳಗಾಡ್ಸ್ಬೇಡ.
ಇನ್ನೊಂದ್ಸಾರಿ, ಇನ್ನೊಂದ್ಸಾರಿ, ಇನ್ನೊಂದ್ಸಾರಿ. ಅಕ್ಕಿ ರವ ಮಾಡಿರೆ ಉಂಟಾಯನ.
ಸರಿ ಆಯಿ.
ಯವ್ವ.
ಚಾಮೂರೇ ಮಮ್ಮಿ.
ಗೌರಿ ಹಿಂಗ್ ಮಾಡ್ತಲ್ಲ ಹಿಂಗ.
ಹಾಂ.
ಹಿಂಗ್ ಮಾಡ್ಬೇಕು, ಹಿಂಗ ಹಿಂಗಿಲ್ಲ.
ಅಯ್ಯೋ ಪುಷ್ಪ ಜುಕೆಗನ ಸಾಲ.
ಉಲ್ಟಾಲ್ ಹಿಂಗೀಗ ಹಿಂಗ.
ಮಮ್ಮ, ಜಿಕ್ಕೆಗೆನೆ ಸಾಲ.
ಉಂಟಟ್ಟ ಮೇಡ ಸಾಮೆ.
ತಗ್ಗೆಲ್ಲ.
ಇದೇ ಅಂತದೇವ.
She will make my dance.
ಚಲೋ ಅಡ್ಗೆ.
ಆಕಿ ನಮ್ಮ I am doing only she'll do.
ನಾ mummy ಮಾಡ್ತಾರ.
ಕುಂತಲ್ಲೇ ಕುಂತರ ನೋಯಿಸ್ತವೆ ಅವು.
ಓಡ್ ನೋಡ್ಬೇಕು ಜರ.
ನೀ ಬಟ್ಟ ಎಲ್ಲ ಬಿ ಕುಂತಲ್ಲೇ ಮಾಡ್ತಲ್ಲ, ಎಲ್ಲ ಬಿ ಅಂದ್ರಲ್ಲ.
काय ना काय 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 ब- ये तोंडाला तेच बोलत राहायला लागली बाय.
ವಿಡಿಯೋ ಮಾಡ, ವಿಡಿಯೋ ಮಾಡಿ ನಿಂದರು.
ಮಾಡ್ಯಾವ ಮಾಡ್ಯಾವ ಮಾಡ್ಯಾವ.
ಹಾ ಹಾ, ಏನ್ ಐಡಿಯಾ ರೀ ಅಪ್ಪ, ಶಿವನೇ ಶಂಭುಲಿಂಗ ಶಂಭುಲಿಂಗ ಹಾರ್ದ ನೋಡ್ರಿ.
ದೊಡ್ಡವ್ರದ್ದು ಚಲೋ ಅದ ನೋಡು, ಉಪ್ಪತ್ತದಿಲ್ಲ ಅಂತ ನೋಡ.
ಹ್ಮ್.
ನೀ ಇಲ್ಕಂತ ಹದ್ದು ಬರ್ತದ ನೋಡಿ, ಚಲೋ.
ಬಾ.
ಜೂಮ್ ಮಾಡ್, ಜೂಮ್ ಮಾಡ್.
ಹೊಳಿಲತ್ತತ್ತು ವಾಸ.
ವಾಸಿಗೆ ಬಂದ್ರ ನೀರ್.
ಯಾರು ಹೊಂಟ್ರು ಯಪ್ಪ ಹೋಗಿ.
ಹಾಕಿರ್ಬೇಕು ಮಸ್ತ್.
ಇವು ಚಲೋ ಅವ ನೀರು.
ಅವೇ ತಿಂದು.
ಏನದು?
ನೋಡ್ಕಲೆ ಇದು ಹೆಂಗ್ ಇಟ್ರೆ ನೋಡ್ಕಿಲ್ಲಿ.
ಗೋಟ್.
ಇದು ಇದು ಯಾವ್ದು ಇಟ್ರೆ ನೋಡ್ಬಿಟ್ಟಿ.
ಸಣ್ಣನೇ ಇಲ್ಲಲ್ಲ.
G for goat.
ಸಣ್ಣ ಸಣ್ಣ ಹಾಕು.
ಯಾವ್ದ್ರು?
ಏನಂತ?
ಆ ಹುಡ್ತಾಳೆ.
Hen.
ನೋಡ್ಗೆ ಹಾಕಿಲ್ಲ ಹುಡುಗ. ಹ್ಯಾಂಗೆ ಕಾಣಿಸ್ತು?
ಹ್ಮ್ ಪಲ್ಯ ನೋಡಿ ಎಷ್ಟ್ ಚಂದ ಅನಸ್ಕತ್ತದ. ತೋತಿ ಕೊತ್ತಂಬರಿ.
ಬೇಡ, ಇಲ್ಲ ಕೊಟ್ರಲ್ಲ ನೋಡು. ಕಿಲ್ಲಿದೆ ಹೋಗೋದಲ್ಲ. ಎಳ್ಳಮವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟೇಪ. ಎಲ್ಲರೂ ನೋಡಿ ಖುಷಿ ಪಟ್ರಿ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ನೀವು ಕೂಡ ಎಂಜಾಯ್ ಮಾಡಿದ್ದೀರಿ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದೇನೆ ಹಾಗೆ ವಿಡಿಯೋ ನೋಡ್ಲತ್ರಿ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ಒಂದಿಷ್ಟು ರೀಲ್ಸ್ ಅದು ಪ್ರಾಕ್ಟೀಸ್ ಮಾಡ್ತಿದ್ದೀವಿ ಸ್ಟೆಪ್ಗಳು, ಅದನ್ನೇ ಒಂದು ಸ್ವಲ್ಪ ವಿಡಿಯೋ ಇದು ಮಾಡಿದರು, ರೆಕಾರ್ಡ್ ಮಾಡಿದರು. Thanks for watching all my friends, YouTube family. Thank you, thank you so much. ಈ ಒಂದು ಎಳ್ಳಮಾವಾಸ್ಯೆ ಹಬ್ಬ last year two thousand twenty ಫೋರ್ದು last ಹಬ್ಬನೇ ಅಂತ ಅನ್ಕೋಬೋದು, ಲಾಸ್ಟ್ ಸೋಮವಾರನೇ. ಬಾಯ್ ಬಾಯ್ ಹೇಳ್ತಾ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸ್ವಾಗತ ಮಾಡಿಕೊಳ್ಳೋಣ.